ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲ ವೀಕ್ಷಕರು ಸುಮಾ ದೀಪಕ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ಮಾಸ ಭವಿಷ್ಯ ಪರಿಶೀಲಿಸಿದ್ರ, ಅದೇ ರೀತಿಯಾಗಿ ಬರುತ್ತಿರುವಂತಹ ಆಗಸ್ಟ್ ಮಾಸದಲ್ಲಿ ನಮ್ಮ ರಾಶಿ ಹೇಗಿದೆ ಈ ಒಂದು ಮಾಸ ಎಂಬುದನ್ನು ನೋಡೋಣ. ಖಂಡಿತ ಕುಂಭರಾಶಿ, ದ್ವಾದಶ ರಾಶಿ ಫಲಗಳಲ್ಲಿ ನಮ್ಮ ರಾಶಿ ಅಂತ ಕುಂಭರಾಶಿ ಆಗಸ್ಟ್ ಮಾಸದಲ್ಲಿ ವರಮಹಾಲಕ್ಷ್ಮಿಯ ಹಬ್ಬದ ಈ ಒಂದು ಸಂದರ್ಭದಲ್ಲಿ ಆ ದೇವಿ ಯಾವ ರೀತಿಯಾಗಿ ನಿಮಗೆ ಫಲ ಕೊಡ್ತಾರೆ ಎಂಬುದನ್ನು ನೋಡೋಣ. ಈ ರಾಶಿಯವರಿಗೆ ಮಾಸದ ಮೊದಲಾರ್ಧವು ತುಂಬಾ ಅನುಕೂಲಕರವಾಗಿರುತ್ತದೆ. ಆದರೆ ಮಾಸದ ದ್ವಿತೀಯಾರ್ಧದಲ್ಲಿ ಸ್ವಲ್ಪ ಸಮಸ್ಯೆ ಉಂಟಾಗಬಹುದು. ಹಾಗೆ ತಮ್ಮ ಒಂದು ಜೀವನದಲ್ಲಿ ಬದಲಾಗುತ್ತಿರುವಂತಹ ಸಂದರ್ಭಗಳ ಬಗ್ಗೆ ಜಾಗರೂಕತೆಯಾಗಿರಬೇಕು, ಏಕೆಂದರೆ ಅವು ನಿಮ್ಮನ್ನು ಸ್ವಲ್ಪ ನಿರಾಶೆಗೊಳಿಸಬಹುದಾಗಿದೆ. ಇನ್ನು ಈ ರಾಶಿಯವರು ನಿಮ್ಮ ಕೆಲಸದಲ್ಲಿ ಉತ್ತಮ ಫಲಿತಾಂಶಗಳನ್ನು ಕೂಡ ಪಡೆಯುವಿರಿ ಮತ್ತು ಕಠಿಣ ಪರಿಶ್ರಮದಿಂದ ಯಶಸ್ವಿ ಜೀವನವನ್ನು ಕೂಡ ನೀವು ಮಾಡ್ತೀರಾ, ಯಶಸ್ವಿನೂ ಕೂಡ ಕಾಣ್ತೀರಾ ನೀವು ಅನ್ನೋದು ಕೂಡ ಇಲ್ಲಿ ಸೂಚಿಸಲಾಗಿದೆ. ಇನ್ನು ಯಶಸ್ವಿಯಾದಂತಹ ವೃತ್ತಿ ಜೀವನವನ್ನು ಕೂಡ ನೀವು ನಿರ್ಮಿಸಿಕೊಳ್ಳುತ್ತೀರಾ ಸ್ವತಃವಾಗಿ ಅಂತ ಕೂಡ ತಿಳಿಸಿಕೊಟ್ಟಿದೆ. ಹಾಗೆ ಮಾಸದ ಕೊನೆಯ ವಾರದಲ್ಲಿ ಉದ್ಯೋಗದಲ್ಲಿ ಬದಲಾವಣೆಗಳು ಕೂಡ ಇರ್ತದೆ ಅಂತ ಹೇಳಿ ಅದು ಕೂಡ ನಿಮಗೆ ಇಂಟಿಮೇಷನ್ ಕೊಡ್ತಾ ಇದೆ. ಯಾಕಂದ್ರೆ ಕೆಲವರು ಉದ್ಯೋಗವನ್ನ ಚೇಂಜ್ ಮಾಡ್ಕೋಬೇಕು ಅನ್ನುವಂತಹ ಒಂದು ವಿಚಾರದಲ್ಲಿ ಅವರಿಗೆ ಗೊಂದಲ ಒಳಗಾಗ್ತಿರ್ತಾರೆ. ಆದ್ರೆ ಅವರಿಗೆ ಈ ಒಂದು ಮಾಸ ಅದಕ್ಕೆ ಸೂಕ್ತವಾಗಿದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ವ್ಯಾಪಾರಿಗಳಿಗೆ ಈ ಒಂದು ಮಾಸದ ಮೊದಲಾರ್ಧದಲ್ಲಿ ಅನುಕೂಲಕರವಾದಂತಹ ಫಲಿತಾಂಶಗಳನ್ನು ಮತ್ತು ವ್ಯವಹಾರದಲ್ಲಿ ಉತ್ತಮ ಲಾಭವನ್ನು ಕೂಡ ಪಡೆಯುತ್ತಾರೆ ಅಂತ ತಿಳಿಸಲಾಗಿದೆ. ಹಾಗೆ ಈ ರಾಶಿಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಅದ್ಭುತ ಯಶಸ್ಸನ್ನು ಕೂಡ ಅವರಿಗೆ ದೊರಕಲಿದೆ. ಇನ್ನು ಮಾಸದ ಪ್ರಾರಂಭದಲ್ಲಿ ವಿದ್ಯಾರ್ಥಿಗಳು ಕೋರ್ಸ್ ಅನ್ನು ಸರಿಯಾದ ಸ್ಥಳದಲ್ಲಿ ನಿರ್ವಹಿಸಲು ಮತ್ತು ಅದರಿಂದ ಸೂಕ್ತವಾದ ಫಲಿತಾಂಶವನ್ನು ಪಡೆಯಲು ಸಾಧ್ಯವಾಗ್ತದೆ. ಇನ್ನು ಕೌಟುಂಬಿಕ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಇರ್ತದೆ. ಹಾಗೆ ಆಸ್ತಿಯನ್ನು ಪಡೆಯುವಂತಹ ನಿರೀಕ್ಷೆ ಕೂಡ ಉಜ್ವಲವಾಗಿರ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ಈ ಮಾಸವು ಈ ರಾಶಿಯವರಿಗೆ ಸಂಬಂಧಗಳಿಗೆ ಅನುಕೂಲಕರವಾಗಿದೆ ಅಂತ ಹೇಳಿದೆ. ಮತ್ತು ವಿವಾಹಿತರು ಜೀವನದಲ್ಲಿ ಉತ್ತಮ ಫಲಿತಾಂಶವನ್ನು ಕೂಡ ಪಡೆಯುತ್ತಾರೆ. ಅಂದ್ರೆ ವೈವಾಹಿಕ ಜೀವನ ತುಂಬಾ ಚೆನ್ನಾಗಿದೆ, ದಾಂಪತ್ಯ ಜೀವನ ತುಂಬಾ ಚೆನ್ನಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಇನ್ನು ಮಾಸದ ಆರಂಭದಲ್ಲಿ ಉದ್ಯಮಿಗಳಿಗೆ ಸಂಬಂಧಿತ ಚಟುವಟಿಕೆಗಳಿಗಾಗಿ ವಿದೇಶಕ್ಕೆ ಹೋಗುವಂತಹ ಸಾಧ್ಯತೆ ಕೂಡ ಒದಗಲಿದೆ ಅಂತ ಕೂಡ ಸೂಚನೆ ತೋರಿಸಲಾಗಿದೆ. ಖಂಡಿತ ಚೆನ್ನಾಗಿದೆ. ಆದ್ರೆ ಸ್ವಲ್ಪ ಕಠಿಣ ಪರಿಶ್ರಮ ಮಾಡಿದ್ರೆ ತುಂಬಾ ಅತ್ಯದ್ಭುತವಾದಂತಹ ಯಶಸ್ಸನ್ನು ಪಡೆಯಬಹುದಾಗಿದೆ ಈ ಒಂದು ರಾಶಿಯಲ್ಲಿರುವಂತವರು, ವಿದ್ಯಾರ್ಥಿಗಳಿಗೂ ಸಹಿತ ನಾನು ಹೇಳ್ತಾ ಇರೋದು.
ಇನ್ನು ಯಾವುದೇ ರಾಶಿಯಾಗಲಿ ಅದಕ್ಕೆ ಚಿಕ್ಕ ಪುಟ್ಟ ಸಮಸ್ಯೆ ಇರ್ತದೆ, ಇಲ್ಲ ಅನ್ನೋದಿಲ್ಲ. ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಪರಿಹಾರ ಅಂತಂದ್ರೆ ಈ ಒಂದು ಮಾಸದಲ್ಲಿ ಈ ರಾಶಿಯವರು ಶ್ರೀ ರಾಧಾರಾಣಿ ದೇವಿಯನ್ನು ಪೂಜಿಸಬೇಕು. ಖಂಡಿತ ಇನ್ನೊಂದ್ಸಲ ಹೇಳ್ತೇನೆ, ಶ್ರೀ ರಾಧಾರಾಣಿ ದೇವಿಯನ್ನು ಪೂಜಿಸಬೇಕು ಅಂತ ಹೇಳಿ ತಿಳಿಸಲಾಗಿದೆ. ಈ ರೀತಿಯಾಗಿ ನೀವು ಮಾಡಿಕೊಂಡಿದ್ದೆ ಆದರೆ ಖಂಡಿತ ನಿಮ್ಮಲ್ಲಿ ಒಳ್ಳೆಯದಾದಂತಹ ಒಂದು ನಿಮ್ಮ ಸಮಸ್ಯೆಗೆ ಪರಿಹಾರ ಕೂಡ ನೀವು ಕಂಡುಕೊಳ್ತೀರಾ, ಒಳ್ಳೆಯ ಪರಿಹಾರ ಸಿಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿಸಿಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.